ಇದೆ ಅಂತ ಕೊಟ್ಟಿದ್ದೀರಾ.
ಈಗ ನಾವು ವ್ಯವಹಾರ ಮಾಡಿದೀವಲ್ಲ ಬರೀ 1,500.
ವರ್ಷ ವರ್ಷ
ಈಚೆ 3 ವರ್ಷ ಆಯ್ತು.
ವರ್ಷಕ್ಕೊಂದ್ಸತಿ ನಮ್ಮ ಉಳಿತಾಯ ದುಡ್ಡಿಗೆ ಲಾಭಾಂಶ ಅಮೌಂಟ್ ಬಂದಿದೆ ಅಂತ ಹೇಳಿ ಕೊಟ್ಟಿದ್ದೀರಾ,
ಎಲ್ಲಿ ಮಾತಾಡ್ಸಲ್ಲ ಸರ್?
ಎಲ್ಲಿ
ಆಯ್ತಾ? ಹೋದ ವರ್ಷನೂ ಸಮೇತ 2,000 ಚಿಲ್ಲರೆ, 2,500 ಚಿಲ್ಲರೆ ಕೊಟ್ಟಿಲ್ಲ ಮೇಡಮ್ ಅವರೇ?
ವರ್ಷಕ್ಕೊಂದ್ಸಲ ಅಲ್ಲ, ಅಲ್ಲ ಅಲ್ಲಿ ಕೇಳಿ, 3
2,500 ಚಿಲ್ಲರೆ.
ವರ್ಷಕ್ಕೆ ಒಂದ್ಸತಿ ಅಲ್ಲ, 5 ವರ್ಷ.
ವರ್ಷದ ಹಿಂದೆ 3.5 ವರ್ಷ ಹಿಂದೆ ಕೊಟ್ಟಿದ್ದಷ್ಟೇನೆ.
ಮತ್ತೆ ಹೋದ ವರ್ಷ 2,500 ಚಿಲ್ಲರೆ ದುಡ್ಡು ಕೊಟ್ಟಿದ್ರಲ್ಲ, ಏನು ಕೊಟ್ಟಿದ್ರು?
ಅದೇ ಹೋದ
ಇವ್ರು ಬಂದು ಹೇಳ್ತಾರೆ,
ಮತ್ತೆ ಈ ವರ್ಷ ಅದು ಹೆಂಗ್ ಬಂತು?
ವರ್ಷ ಅಲ್ಲ, 2 ವರ್ಷ.
ಅವಳು ಆಚೆ ಇದು ಮೂರನೇ ವಾರದಲ್ಲಿ ನಮ್ಮ ತಂಗಿ ದುಡ್ಡು ಕಟ್ಟಿರಲಿಲ್ಲ. ಇವ್ರು ಬಂದು ಹೇಳ್ತಾರೆ, ಇವಮ್ಮ ಸತ್ತಾರು ಹೋಗೋದಲ್ವಾ, ಅತ್ಲಾಗ ನೆಮ್ಮದಿಯಾಗಿ ನಾವು ಇನ್ಸೂರೆನ್ಸ್ ಕ್ಲಿಯರ್ ಆಗೋದು ಅಂತ ಇವಮ್ಮ ಹೇಳುತ್ತೆ. ನನ್ನ ಮನೆ ಒಳಗಡೆ ಬಂದು ಮಾತಾಡಿದಾರೆ ಕೇಳಿ, ಇಲ್ಲ ಅಂತ ಹೇಳಿ.
ಆ ಥರ ಮಾತೆಲ್ಲ
ಇಲ್ಲ ಐತಲ್ಲ ಇವಮ್ಮ ಕೇಳಿ.
ಅರುಣಣ್ಣ ಸುಮ್ಮನೆ ಅಣ್ಣ, ದಯಮಾಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಹ್ಞೂ, ಮಾತಾಡಿಲ್ವ ನೀವು? ತುಳಸಿ ಇಟ್ಕೊಂಡಿದ್ದೀರಾ, ಅದನ್ನ ಮೇಲೆ ಆಣೆ ಮಾಡಿ ಹೇಳಿ, ಅದ್ರ ಮೇಲೆ ಆಣೆ ಮಾಡಿ ಹೇಳ್ರಿ.
ಅಲ್ಲಿ ಕೇಳಿ ಆಶಾ, ನೀನೇನಂದ ಶತ್ತು ಒಂದ್ ನಿಮಿಷ
ಏ ವಿಡಿಯೋ ಕೊಡೋದು
ಅಲ್ಲೇ ಹೇಳಿದಾರ ಇಲ್ವ ಕೇಳ್ರಿ ಸರ್,
ಇರು ಅರುಣಣ್ಣ, ಒಂದ್ ನಿಮಿಷ ಅರುಣಣ್ಣ,
ಅಲ್ಲ,
ಹೇಳಿದಾರ ಇಲ್ವ ಕೇಳಿ ಇವರು.
ಅರುಣಣ್ಣ ಒಂದ್ ನಿಮಿಷ
ಆ ಮಾತೆಲ್ಲ
ಹಾಂ
ಪ್ಲೀಸ್, ದಯಮಾಡಿ ಸುಮ್ಮನಿರಿ ಒಂದ್ ನಿಮಿಷ.
ಹೆಂಗ್ ಆಡಕ್ ಸಾಧ್ಯ? ಈಗ ನಮ್ಮ ಮನೇಲೂ ಹೆಣ್ಣು ಮಕ್ಳು ಇರ್ತಾರೆ, ನಮ್ಮ
ಇಲ್ಲಿ ಕೇಳಿ ಆಶಾ,
ಇವ್ರು ಹೇಳಿದಾರ ಇಲ್ವ ಕೇಳಿ, ನಿಮ್ಮ ಸ್ಟಾಫ್ ಅಲ್ವಾ ಇವರು?
ಮನೇಲೂ ಸಮಸ್ಯೆನೇ, ಎಲ್ರ ಮನೇಲೂ ಸಾಲ ಮಾಡ್ಕೊಂಡು. ಹೌದು,
ಹಾಂ, ಹೇಳಿದಾರ ಇಲ್ವ ಕೇಳಿ,
ಕೇಳಿ ಸ್ವಲ್ಪ ಧರ್ಮವಾಗಿ ಹೇಳಕ್ಕ.
ಆ ಮಾತೆಲ್ಲ ನಾವು ಉಪಯೋಗಿಸಕ್ ಸಾಧ್ಯ ಇಲ್ಲ.
ಹೇಳಿದೀನಿ, ನೀವು
ಹೆಂಗ್ ಉಪಯೋಗ
ಇವ್ರು ಹೇಳಿದಾರಲ್ಲ,
ಮಾತಾಡಿಲ್ಲ ಗೊತ್ತಿಲ್ಲ, ನಾನಿಲ್ಲ
ಹೇಳಿದ್ದಾರೆ ಸರ್,
ಇಲ್ಲಿ ಕೇಳ
ಅಲ್ಲಿ.
ಮಾತಾಡಿದ್ದಾರೆ,
ಸುಮ್ಮ
ಹೇಳಿದಾರಲ್ಲ.
ನಾವು ಇರ್ಲಿಲ್ಲ ಸರ್, ನಾವು ಇಲ್ದಿರೋದ್ನ ನಾನು
ಹಂಗಾರೆ ನಮ್ಮ ಹಂಗಾರೆ
ಮಾತಾಡಿದ್ದಾರೆ,
ಹೇಳಲ್ಲ.
ಅನಿತಾ, ಅನಿತಾ ನೀ ಇರ್ಲಿಲ್ಲ, ಅನಿತಾ ಇರ್ಲಿಲ್ಲ ನೀವು.
ಮಾತಾಡಿದ್ದಾರೆ ಮೇಡಮ್. ನಾನು ಅವತ್ತು ನಾನು ಇರ್ಲಿಲ್ಲ ಸರಿ, ನನ್ನ ಹತ್ರನೇ
ಅದೇ ನನಗೆ
ಅವ್ರು ತುಳಸಿ ಇಟ್ಕೊಂಡಿದಾರಲ್ಲ, ಪಕ್ಕದಲ್ಲಿ ನಿಂತಾರ, ಅದನ್ನ
ಮಾತಾಡಿದ್ದಾರೆ ಸರ್.
ಇದೇನಕ್ಕೆ ವಿಡಿಯೋ
ಇರಬೇಕು, ಅವೆಲ್ಲ ಇರಬೇಕು, ಇದ್ರೇನೆ ನಮಗೆ
ಏನ್ ಸರ್ ಅವತ್ತು ಹೋಗಿ ಆಗಿನ ಸತಿ ನೀವು ಬಂದು ಇದು ಮಾಡೋಗಿದ್ರಲ್ಲ ಮೇಡಮ್, ಅದಕ್ಕೂ ಮುಂಚೆ ಇವ್ರು ಫೋನ್ ಮಾಡಿದ್ರು.
ಅಲ್ಲೇ ಇರ್ಕೇನು. ನೋಡಿ ಸರ್, ನೀವು ಅಲ್ಲ, ನೀವು ಎಷ್ಟು ಸಮಾಧಾನದ ಇವಾಗ ಬಂದು ಕೇಳ್ತಾ ಇದ್ದೀರಾ?
ಆಯ್ತು ಬಿಡು, ಏನ್ ಮಾಡಕ್ ಸಾಧ್ಯ ಇವತ್ತು? ಇವಾಗ ಸಮಾಧಾನ ಅಲ್ಲ, ನಾನು ಅನಿತವ್ರ ಜೊತೆ ತುಂಬಾ ಸಲನೂ ಮಾತಾಡಿದ್ದೀನಿ.
ಸಮಾಧಾನನೇ ಮಾತಾಡಿದ್ದಾರೆ
ಫೋನಲ್ಲೂ ಮಾತಾಡಿದ್ದೀರಾ ನೀವು? ಫೋನಲ್ಲಿ ಮಾತಾಡಿದ್ದೀರಾ ತಾನೆ ಸಮಾಧಾನ?
ಇದೇ ಸರ್ ಮಾತು.
ಆಶಾ, ಯಾವತ್ತಾರು ನಾವು
ಫೋನಲ್ಲಿ ಮಾತಾಡಿರ ತಾನೆ?
ಸಮಾಧಾನ
ಹಾಂ,
ಅಲ್ಲ
ಅನಿತಂಗೆ ತೊಂದರೆ
ಇವ್ರು ಮಾತಾಡಿದಾರೆ ಆ ಥರ.
ಸರ್, ನೀವು ಎಷ್ಟು ಕೂಲಾಗಿ ಮಾತಾಡಿದ್ದೀರಾ, ನಮಗೆ ಆ ಥರ
ಆಶಾ
ಈ ಮೂರನೇ ವಾರದ ಹಿಂದೆ
ನಾನಂತೂ ಇಲ್ಲ, ನಾನು
ಹೇಳ
ಮಾತಾಡಿದ್ದಾರೆ ಇವರು.
ಹೇಳಕ್ ಹೋಗಲ್ಲ.
ಆಶಾ ನೋಡೋಣ.
ಅಷ್ಟ್ರ ಮಟ್ಟಿಗೆ ಇದು
ನಾನ್
ಏನ್ ನಾನು
ಮಾತಾಡ್ತೀರಾ
ಗೌರವ ಕೊಟ್ಟು
ಹೇಳೋದು ಇಷ್ಟೇನೆ,
ಸರ್? ನನ್ನ ಹತ್ರನೇ ಡೈರೆಕ್ಟ್ ಆಗಿ
ಮಾತಾಡಿದ್ದೀವಿಲ್ವ ನೋಡಾಶ, ಮನುಷ್ಯ
ನೋಡಿ, ಯಾವ ಈಗ
ಇವರು ಬಾತ್ರೂಮಲ್ಲೇ
ಇದ್ರೆ ಅನಿತಾ ಇರೋ,
ಮಾತಾಡಿರೋದು ನೀವು ಇವ್ರ ಹತ್ರ ಇವ್ರ ಹತ್ರ.
ಮಾತಾಡಿದ್ದಾರೆ ನನ್ನ
ಈಗ ನಾನು
ಅನಿತಾ ಒಬ್ಬ ಮನುಷ್ಯ
ಹತ್ರನೇ ಫೋನಲ್ಲಿ
ಹೇಳಕ್ ಏನಿದೆ ಮೇಡಮ್ ಅವರೇ?
ಇದ್ರೆ ನಾನು ಇವತ್ತೆಲ್ಲ ಸುಮ್ಮನೆ ಕೇಳ, ನಾನು ಇವತ್ತಿದ್ರೆ
ಡೈರೆಕ್ಟ್ ಆಗಿ. ನಿಮಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದಿಲ್ವಾ? ತಗೊಂಡು
ಎಂತೆಂತ ಮಾತಾಡಿದಾರೆ ಗೊತ್ತಾ?
ಅಲ್ವಾ?
ಮಾತಾಡಿ, ಮಾನ ಮರ್ಯಾದೆ
ಮಾತಾಡಿದಾರೆ ಕೇಳಿ, ಇಲ್ಲ ಅಂತ ಹೇಳಿ ಅವರು.
ಇನ್ನೊಂದು, ನಾವ್ ಈ ಸಂಘ ಕಟ್ಟಲ್ಲ ಸರ್, ಓಪನ್ ಆಗಿ ಹೇಳ್ತೀವಿ, ನಾವು
ಅನ್ನನೇ ತಿಂತೀರಾ ಸರ್? ಮನುಷ್ಯರು ಅಂದ್ಮೇಲೆ ಹೊಟ್ಟೆಗೆ ಅನ್ನನೇ ಅಲ್ವಾ ತಿನ್ನೋದು, ಬೇರೆ ಏನಾರು ತಿನ್ನಲ್ಲ.
ತಡಿ ಅನಿತಾ, ಒಂದ್ ನಿಮಿಷ
ಕಟ್ಟಲ್ಲ ಸರ್.
ಕಟ್ಟಲ್ಲ ಅಂದ್ರೆ ಯಾವ ರೀತಿ
ಇರ ಅನಿತಾ.
ಯಾಕಂದ್ರೆ ನಮ್ಮ ಇನ್ಶೂರೆನ್ಸಿಗೆ ನಮಗೆ ಭದ್ರತೆ ಬೇಕು ಸರ್.
ಹೋಗ್ಲಿ? ಆಯ್ತು,
ಈಗ ನಾವು ಕಟ್ಟಿದೀವಿ, ನೀವು PRK ಕಟ್ಟಿಸ್ಕೊಳ್ತಾ ಇದ್ದೀರಾ, ಇಲ್ಲ ಅಂತ ಹೇಳಲ್ಲ. ಈಗ PRK ಏನು, ನಾವು ಡೆತ್ ಆದ್ರೆ PRK ಇದು ಅಮೌಂಟ್ ಇದಾಗುತ್ತೆ ಕಣಮ್ಮ, ನೀವೇ ಆಗಲಿ ನಿಮ್ಮ ಹಸ್ಬೆಂಡ್ ಆಗಲಿ ಡೆತ್ ಆದ್ರೆ ಅಮೌಂಟ್ ಬರುತ್ತೆ. ಈಗ ಇನ್ಶೂರೆನ್ಸ್ ಕಟ್ತಾ ಇದೀವಲ್ಲ, ಇನ್ಶೂರೆನ್ಸ್ ಬಾಂಡಿಂದು ನಾವು ಬೇರೆ ಕಡೆ ಕೇಳಿದ್ರೆ ಇದು ಇನ್ವ್ಯಾಲಿಡ್ ಕಣಮ್ಮ, ನೀವು ಧರ್ಮಸ್ಥಳ ಸಂಘದವ್ರು
ಈಗ ಎಷ್ಟು ಜನ LIC claim ಬಂದಿಲ್ಲ ಇಲ್ಲೇನೆ.
LICದು ಕ್ಲೈಮ್ ಅದು ಸತ್ರ ಬರುತ್ತೆ ಸರ್. ನಾವು ಬದುಕಿದ್ದಾಗ 12 15 ವರ್ಷ ಕಟ್ತೀವಲ್ಲ, ಅದು ಎಲ್ಲಿ ಸರ್ ಬಂದಿತ್ತೆ?
ಬದುಕಿದ್ದಾಗೂ ಕೂಡ ಬಂದೇ ಬರುತ್ತೆ
ಈಗ ಆನಂದ್ ಅವ್ರಂತೂ
ಅದು
ಖಂಡಿತವಾಗ್ಲು.
ಬಂದಿಲ್ವಲ್ಲ ಸರ್,
ಬೇರೆ 3 ಸಾವಿರ
ಬಂತಲ್ಲ, ಅದು ಬಂತಲ್ಲ ಲಕ್ಷ್ಮಿಗೆ,
ಬಂದಿಲ್ವಲ್ಲ ಸರ್.
ಯಾರ್ದು ಬೇಡ ಮೇಡಮ್ ಅವರೇ. ಈಗ ಮಂಜುಳಮ್ಮಂದು ಎಷ್ಟು ವರ್ಷ ಕಟ್ಟಿತ್ತವಮ್ಮ?
ಲಕ್ಷ್ಮಿಗೆ ಒಂದ್ ವರ್ಷ ಕಟ್ಟಿತ್ತು, ಒಂದ್ ವರ್ಷಕ್ಕೆ
ಹಲೋ
ಯಾಕೆ ಮೇಡಮ್ ಅವರೇ, ಈಗ ಬುಕ್ ತೆಗಿಯೋಣ.
ಬೇಡ ಅಂದ್ರು. ಕೇಳು, ಸವಿ ಫೋನ್ ಮಾಡಿ ಕೇಳು,
ಮೇಡಮ್ ಹೇಳಿ.
ಸವಿತಾ ಫೋನ್ ಎತ್ತುತ್ತಾ ಇಲ್ಲ, ಇಲ್ಲಾಂದ್ರೆ ಕೇಳ್ತಾ ಇದ್ದೆ ಮಂಜುಳಮ್ಮಂದು ಎಷ್ಟು, ಬೇರೆ 3,000 ಕೊಡ್ತೀನಿ ಅಂತ ಇದಾರಲ್ಲ ಇನ್ಶೂರೆನ್ಸ್.
ಒಂದಲ್ಲ ಎರಡನೇ ಕೇಳು. ಅವ್ರು ಎಷ್ಟು ವರ್ಷ ಕಟ್ಟಿರ್ಲಿ 15 ವರ್ಷ ಬಿಟ್ಟು ತಗೊಳ್ಳಿ, ಅಷ್ಟೇ ಸಿಗುತ್ತೆ ಅವ್ರು ಕಟ್ಟಿರೋ ದುಡ್ಡು.
ಅಲ್ಲ, ಈಗ ಸುರೇಶ್ ಅಣ್ಣ ಬೇಕಿದ್ರೆ ಫೋನ್
ಯಾಕೆ ಇವಾಗ ಸೆಂಟ್ರಲ್ಲಿ ತಗೊಂಡ್ರೆ ಏನಾಗುತ್ತೆ? ಸೆಂಟ್ರಲ್ಲಿ ಹಂಗಾರೆ ದುಡ್ಡು ನಮ್ಮದು ಮನ್ನಾನ ಅದು.
ಈಗ ಉಳಿತಾಯನೂ ಕಟ್ಟಿದೀವಿ ನಾವೀಗ, ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಈಗ ಉಳಿತಾಯನೂ ಕಟ್ಟಿದೀವಿ.
ಎಸ್ಪಿಗೆ ಹೇಳ್ತೀನಿ ಫೋನ್ ಮಾಡಕ್ಕೆ ನಿಮಗೆ.
ಅಲ್ಲ, ಸೆಂಟ್ರಲ್ಲಿ ತಗೊಂಡ್ರೆ ದುಡ್ಡು ಮನ್ನಾನ ಹಂಗಾರೆ?
ಹ್ಞೂ ಹ್ಞೂ
ಸೆಂಟ್ರಲ್ಲಿ ತಗೊಂಡ್ರೆ
ಸರ್, ಈಗ ನಾವು
ಯಾವ ಸೆಂಟ್ರಲ್?
ಆ
ಆಗಿಂದ ಈಗವರೆಗೂ ಲಕ್ಷ ಲಕ್ಷ ಸಾಲ ತಗೊಂಡಿದ್ದೀವಿ, ಅದಕ್ಕೆ ಡಬ್ಬಲ್ಲೇ ಲಕ್ಷ ಲಕ್ಷ ಬಡ್ಡಿ ಸೇರಿಸಿನೂ ಕಟ್ಟಿದ್ದೀವಿ ಸರ್, ಆಯ್ತಾ?
ಈಗ ಯಾರ್ದು ಬೇಡ ಸರ್, ತಡೀರಿ.
ನಾವು ಅಮೌಂಟ್ ಕಟ್ಟಲ್ಲ, ನಮ್ದು ಉಳಿತಾಯ ದುಡ್ಡು ನಮಗೆ ಬೇಕು ಸರ್.
ಈಗ ದ್ರಾಕ್ಷಣಕ್ಕಂಗೆ ಫೋನ್ ಮಾಡ್ತೀನಿ, ಅವಕ್ಕನೂ ಕೇಳ್ತಾ ಐತೆ ನನ್ನ.
10 ವರ್ಷದಿಂದ ಕಟ್ಟಿದ್ದೀವಿ ನಾವು ಉಳಿತಾಯ ದುಡ್ಡು, ನಮ್ದು ಉಳಿತಾಯ ದುಡ್ಡು ಕೊಡಿಸಿ ನಮಗೆ.
ಏನಂತ ಕೇಳ್ತಾ ಇದ್ದೆ, ಆಶಾವ್ರೆ ನಾವು 75 ವಾರ ಕಟ್ಟಿದ್ದೀನಿ, 3-3 ಸಾವಿರ ರೂಪಾಯಿ ಎಕ್ಸ್ಟ್ರಾ ದುಡ್ಡೇ ಕಟ್ಟಿದ್ದೀನಿ, ನಂದು ಇನ್ನೂ 1,95,000 ತೋರಿಸ್ತಾ ಇದೆಯಲ್ಲ, ನಾನು 2.5 ಲಕ್ಷದ ಮೇಲೆ ಕಟ್ಟಿದ್ದೀನಿ, ಅಲ್ಲಿ ದುಡ್ಡೆಲ್ಲೋಯ್ತು ಅಂತ ಕೇಳ್ತಾ ಇದ್ದಾರೆ. ಏನು ಲೆಕ್ಕ?
ಎಲ್ಲಿ 2.5 ಲಕ್ಷದ ಮೇಲೆ ಕಟ್ಟಿರ್ತೀವಿ ಅಲ್ಲ, ಮಾತಲ್ಲಿ ಈಗ 4 ಲಕ್ಷ.
ಒಂದು ನಿಮಿಷ ಇರಿ ಸರ್, ಅವ್ರು ನಾಗರತ್ನ ಮೇಡಮ್ ಮಾತಾಡಿದಾರೆ ಇಲ್ಲೋ ಗೊತ್ತಿಲ್ಲ.
ಇಲ್ಲ.